Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. Friends, ಹಿಂದಿನ ವಿಡಿಯೋದಲ್ಲಿ ಸುರ್ಗಿ ಕಾರ್ಯ ಆಮೇಲೆ ಅರ್ಶಿನ ಕಾರ್ಯ ಎಲ್ಲ ಹೇಗಾದವು ಅಂತ ಹೇಳಿ ನೋಡಿದ್ರಿ. ಈಗ ಮುಂದೆ ಪೂರ್ತಿ ವಿಡಿಯೋ ಗುಗ್ಗಳಕ್ಕೆ ಸಂಬಂಧಪಟ್ಟಿದ್ದು ಹಾಕಿದ್ದೀನಿ. ಈ ವಿಡಿಯೋ ಫುಲ್ ಎಲ್ಲ ನಮ್ಮ ತಮ್ಮನ ಮದುವೆಯಲ್ಲಿ ನಾವು ಯಾವ ರೀತಿ ವೀರಭದ್ರೇಶ್ವರ ಗುಗ್ಗಳ ಮಾಡಿಸಿದ್ದೀವಿ ಅಂಥೇಳಿ ನೋಡ್ಬರ್ರಿ. ಮೊದಲಿಗೆ ಪುರವಂತರು ಈ ರೀತಿ ಗುಗ್ಗಳ ಬಾರಿಸೋದ್ರ ಸಮೇತ ಒಳಗಡೆ ಬಂದರು, ಎಲ್ಲ ರೆಡಿಯಾಗಿದ್ದರು. ಆಮೇಲೆ ಪೂಜೆಗೆ ಎಲ್ಲ ತಯಾರಿನೂ ಹಿಂದಿನ ದಿನ ರಾತ್ರಿನೇ ಮಾಡ್ಕೊಂಡಿದ್ರು. ಬೆಳಗ್ಗೆ ಬಂದು ಮಡಿಯಿಂದ ಎಲ್ಲ ಪೂಜೆಗೆ ತಯಾರಿ ಆದಮೇಲೆ ನಮ್ಮ ಭಾವಾಜಿ ಏನೋ ಅವರು ಗುರುಗಳ ಸ್ಥಾನದಲ್ಲಿ ಕುತ್ಕೊಂಡಿದ್ರು. ಅವರೇ ಮದುವೆ ಮಾಡಿಸೋದ್ರಿಂದ ಅವರೇ ಶಾಸ್ತ್ರಿಗಳು. ಹೀಗಾಗಿ ಅವರು ಕರ್ಣ ಪ್ರಸಾದ ಕೊಟ್ಟರು, ಎಲ್ಲರಿಗೂ ಪಾದೋದಕ ಕರ್ಣ ಪ್ರಸಾದ ಕೊಟ್ಟು ಅವರಿಂದ ಪುರವಂತರಾದವರು ಗುರುಗಳ ಆಶೀರ್ವಾದ ಪಡೆದು ಮುಂದೆ ದೇವರಿಗೆ ನಮಸ್ಕರಿಸಿ ಆಮೇಲೆ ಗುಗ್ಗಳ ಕಾರ್ಯ ಸ್ಟಾರ್ಟ್ ಮಾಡ್ತಾರೆ. ಫ್ರೆಂಡ್ಸ್, ಈಗ ರೆಡಿ ಆಗಿದ್ದೀವಿ. ಗುಗ್ಗಳ ಹೊರಡಿಸ್ತಾರ. ಗುಗ್ಗಳ ಮದುವೆ ಆದಿದ್ರಿಂದ ಇವತ್ತು ಬೆಳಗ್ಗೆ ಗುಗ್ಗಳ ಐತಿ, ನಾಳೆ ಮದುವೆ. ಸೊ ಸೂರ್ಗಿ ಎಲ್ಲ ಕಾರ್ಯ ಮುಗೀತು, ಈಗ ಗುಗ್ಗಳ ಮಾಡಾಕ ಹೊರಟಿವಂತೆ.
ಎಂಬ ಘನ ಮಹಾಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ.
ಆ ಕಡೆ ಹೋಗ್ಬೇಕಿತ್ತ.
165 ದಿವಸಗಳ ಕಾಲ ನಾವೆಲ್ಲ ನಮಗಾಗಿ ದುಡಿತೇವೆ, ನಮಗಾಗಿ ಮಾತಾಡ್ತೇವೆ. ಒಂದೇ ಒಂದು ದಿವಸ ವೀರಭದ್ರ ದೇವರ ಕಾರ್ಯವನ್ನು ಮಾಡುವ ಕಾಲಕ್ಕೆ ನಾವೆಲ್ಲ ಭಕ್ತಿಪೂರ್ವಕವಾಗಿ ನಡೆದುಕೊಂಡ್ರೆ ಆ ಭಕ್ತಿ ಮಾತ್ರ ಸಮರ್ಪಣೆ ಆಗ್ತತಿ. ನಾವು ಖರ್ಚು ಮಾಡಿ ದುಡ್ಡು ಸಮರ್ಪಣೆ ಆಗಲ್ಲ. ಭಕ್ತಿ ಸಮರ್ಪಣೆ ಮಾಡ್ಬೇಕಂದ್ರೆ ನೀವೆಲ್ಲ ಭಕ್ತಿಪೂರ್ವಕವಾಗಿ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಅವುಗಳನ್ನು ಬದಿಗೊತ್ತಿ ವೀರಭದ್ರ ದೇವರ ಧ್ಯಾನದಲ್ಲೇ ಗುಗ್ಗಳ ಮುಗಿಯುವವರೆಗೂ ಎಲ್ಲರ ಕಾಲವನ್ನು ಕಳೆಯಿರಿ. ಆ ಭಗವಂತ ಯಾವ ಕಾರ್ಯವನ್ನು ನಿಲ್ಲಿಸಲ್ಲ, ಸರಾಗವಾಗಿ ನಡೀತೈತಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ. ಯಾರೂ ಅವಸರ ಮಾಡಬೇಡ್ರಿ. ನಾವು ಅವಸರ ಮಾಡಿದ ಟೈಮ್ ಯಾವ್ದು ಮುಗಿಯಲ್ಲ. ಆ ಭಗವಂತ ಯಾವಾಗ ಮುಗಿಸ್ಬೇಕಲ್ಲ ಆ ಟೈಮ್ ಗುಗ್ಗಳ ಮುಗಿತೈತಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವೀರಭದ್ರ ದೇವರ ಧ್ಯಾನ ಮಾಡ್ರಿ. ನಿಮ್ಮ ನಿಮ್ಮ ಇಷ್ಟಾರ್ಥಗಳೇನಿದ್ರು ಸಹಿತ ಆತನಲ್ಲಿ ಬೇಡಿಕೊಳ್ಳ್ರಿ. ಅವ ಕೊಡೋ ದೊಡ್ಡವ, ನಾವೆಲ್ಲ ಇಸ್ಕೊಳ್ಳೋರು ಭಕ್ತರು. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಈ ಗುಗ್ಗಳದಲ್ಲಿ ಪಾಲ್ಗೊಳ್ರಿ. ಎಲ್ಲರೂ ಅನ್ರಿ, ಹರ ಹರ ಕಾಲಹರ ಕರ್ಮಹರ ದುರಿತಹರ ದುರಿತ ಪಾಪವೆಲ್ಲ ಪರಿಹಾರ ಪೂರ್ವಜನ್ಮದ ಕರ್ಮ ನಿವಾರಣ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ಮೋಕ್ಷ ಗುರುವೇ ಗುರುವಿನ ಗುರುವೇ ಪರಮ ಗುರುವೇ ಇಂದು ನಮ್ಮ ಮನಃಶಾಂತಿಗಾಗಿ ಮನೆಯ ಶಾಂತಿಗಾಗಿ ಕುಲದೇವರಾದ ವೀರಭದ್ರ ದೇವರನ್ನು ಶಾಂತಿಪಡಿಸುವುದಕ್ಕಾಗಿ ಅರು ಹಿಡಿದು ಗುರು ಕಂಡು ನಡೆ ನುಡಿ ಶುದ್ಧವಾದ ಭಕ್ತಿಯಿಂದ ಗುಗ್ಗಳವೆಂಬ ಘನ ಮಹಾಕಾರ್ಯವನ್ನು ಹಮ್ಮಿಕೊಂಡಿರುತ್ತೇವೆ.
ಹರ ಹರ ಕಾಲಹರ ಕರ್ಮಹರ ದುರಿತಹರ ದುರಿತ ಪಾಪವೆಲ್ಲ ಪರಿಹಾರ ಪೂರ್ವಜನ್ಮದ ಕರ್ಮ ನಿವಾರಣ ಶಿಕ್ಷಾ ಗುರುವೇ ಶಿಕ್ಷಾ ಗುರುವೇ ಮೋಕ್ಷ ಗುರುವೇ ಗುರುವಿನ ಗುರುವೇ ಪರಮ ಗುರುವೇ ಇಂದು ನಮ್ಮ ಮನಃಶಾಂತಿಗಾಗಿ ಮನೆಯ ಶಾಂತಿಗಾಗಿ ಕುಲದೇವರಾದ ವೀರಭದ್ರ ದೇವರನ್ನು ಅರು ಹಿಡಿದು, ಗುರು ಕಂಡು, ನಡೆ ನುಡಿ, ಶುದ್ಧವಾದ ಭಕ್ತಿಯಿಂದ ಗುಗ್ಗಳವೆಂಬ ಘನ ಮಹಾಕಾರ್ಯವನ್ನು ಹಮ್ಮಿಕೊಂಡಿರುತ್ತೇವೆ.
ಈ ಕಾರ್ಯದಲ್ಲಿ ಯಾವ ವಿಘ್ನಗಳು ಬರದಂತೆ, ವಿಘ್ನಗಳು ಬಂದರು ಆದಿಗುರು ರೇಣುಕಾದಿ ಪಂಚಾಚಾರ್ಯರು ತಮ್ಮ ಪಾದದಡಿಯಲ್ಲಿಟ್ಟುಕೊಂಡು ನಮ್ಮ ಮನೆತನವನ್ನು ಉದ್ಧಾರ ಮಾಡಬೇಕು ಬುದ್ಧಿ.
ಈ ಕಾರ್ಯದಲ್ಲಿ ಯಾವ ವಿಘ್ನ ಬರದಂತೆ, ವಿಘ್ನಗಳು ಬಂದರೂ ಆದಿಗುರು ರೇಣುಕಾದಿ ಪಂಚಾಚಾರ್ಯರು ನಮ್ಮ ಪಾದದಡಿಯಲ್ಲಿಟ್ಟುಕೊಂಡು ನಮ್ಮ ಮನೆತನವನ್ನು ಉದ್ಧಾರ ಮಾಡಬೇಕು.
ಸಾಂಬ ಜೈ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾ.
ಸುತನೇ ಗಣಾಧಿಪತಿಯೇ ವಿಘ್ನೇಶ್ವರನೇ, ಏಕೆಂದ ಮಗಳವುದು ನಮ್ಮ ಗಣಪತಿಗಳವಲ್ಲ. ಈ ನಮ್ಮಯ ಕಾರ್ಯಕ್ಕೆ ಯಾವ ವಿಘ್ನಗಳ ಬಾರದಂತೆ ಸುಜ್ಞಾನ ಸದ್ಗುಣಾದಿಗಳನ್ನು ಕೊಟ್ಟು ನಮ್ಮೆಲ್ಲರನ್ನು ರಕ್ಷಿಸಬೇಕು ಸಿದ್ಧಿವಿನಾಯಕ. ಶ್ರೀ ಗುರುವೇ ಸರ್ವಲೋಕಾನಾಂ ವಿಷಜ ಭವರೋಗಿಣ ನಿಧಿಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿಯ ನಮೋ ನಮಃ.
ಪಾವನ ಚರಣ ಪನ್ನಗ ಶಯನ ಕಾಪಾಡು. ಕೈಲಾಸದ ಒಡೆಯನಾಗಿರುವ ಸಾಂಬ ಸದಾಶಿವನ ಅಡಿದಾವರಣಿಗೆ ವಂದಿಸಿ.
ಪರಮಾತ್ಮನನ್ನ ಕಂಡು ಶಂಕರ ಶಶಿಧರ ಗಜಧರ ಗಂಗಾಧರ ಹರನೇ ಸುಂದರ ಮನಹರ ಗೌರಿ ಮನೋಹರನೇ ಪರಮೇ ಪರಮೇ. ಪರಮಾತ್ಮನ ಪಾದಕಮಲಗಳಿಗೆ ವಂದಿಸಿದ ಕ್ಷಣವೇ.
2 ಗಂಟೆಗಳ ಕಾಲ ಮನೆಯಲ್ಲಿನೇ ಗುಗ್ಗಳ ಆಡಿದರು. ಆಮೇಲೆ ಎಲ್ಲ ಮುಗಿಸಿ ದೇವ್ರ ಮುಂದೆ ಎಲ್ಲ ಗುಗ್ಗಳ ಆಡಿದ ಮೇಲೆ ಮನೆಯಲ್ಲಿ ದೇವರನ್ನು ಈ ರೀತಿ ನಮ್ಮ ತಮ್ಮನ ಕೊಳ್ಳಿಗೆ ಕಟ್ಟಿದ್ರು. ಕಟ್ಟಿ ಇಲ್ಲಿಂದ ನಾವು ಈಗ ಗುಗ್ಗಳ ಆಡ್ಕೋತ ಮೆರವಣಿಗೆಯಿಂದ ಮದುಮಕ್ಕಳು ಮತ್ತು ಜೊತೆ ಎಲ್ಲರೂ ಕೂಡಿ ಈ ಗುಗ್ಗಳ ಕೊಡ ಏನು ಹಚ್ಚಾರಲ್ಲ, ಇವನ್ನ ಯಾವುದೇ ಕಾರಣಕ್ಕೂ ನಂದಿ ಹೋಗದ ಹಾಗೆ ಇವನ್ನ ತಗೊಂಡು ನಾವು ವೀರಭದ್ರೇಶ್ವರ ದೇವಸ್ಥಾನದವರೆಗೂ ಹೋಗಬೇಕು. ನಮ್ಮ ಎಲ್ಲ ಕಾರ್ಯಗಳು ಚೆನ್ನಾಗಿದ್ದಲ್ಲಿ ಈ ಗುಗ್ಗಳ ಕೊಡ ಏನದಾವು ಭಾಳ ಚಂದ ಉರಿತಾವು.
ಅವನ್ನ ಕಾಯಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ ಇರ್ತೈತಿ. ಎಲ್ಲ ಮನೆ ಮಂದಿ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ನಮ್ಮ ಓಣಿ ಒಳಗಿರೋರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಗುಗ್ಗಳ ಕಾರ್ಯದಲ್ಲಿ ಪಾಲ್ಗೊಂಡ್ರು. ಬಹಳ ಖುಷಿ ಆಯಿತು, ಭಾಳ ಚೆನ್ನಾಗಾಯಿತು ಗುಗ್ಗಳ. ಎಲ್ಲರೂ ಕೂತು ನೋಡಿದರು, ಅಷ್ಟು ಚೆನ್ನಾಗಿ ಗುಗ್ಗಳ ಆಡಿದರು. ನೀವು ಕೂಡ ಗುಗ್ಗಳವನ್ನು ನೋಡಿ ಆನಂದಿಸ್ತೀರಿ ಅಂತ ಅಂದ್ಕೊಂಡೀನಿ. ಸಂಪೂರ್ಣವಾಗಿ ನೋಡಿಕೊಂಡು ಬನ್ನಿ. ಊರಲ್ಲಿ ಮೆರವಣಿಗೆ ಮಾಡ್ತಾ ಹೋಗ್ತಾ ಇರುವಾಗ ಯಾರ್ಯಾರು ವೀರಭದ್ರೇಶ್ವರ ಸ್ವಾಮಿಯ ಭಕ್ತರಿರ್ತಾರೋ ಅವ್ರ ಮನೆ ಮುಂದೆ ನಿಲ್ಲಿಸಿ ಗುಗ್ಗಳು ಕೊಡ ಇಟ್ಟು ಪೂಜೆನ ಮಾಡಿಸಿದ್ರು. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಒಡಪನ್ನು ಹೇಳಿದರು. ಆ ಒಡಪುಗಳನ್ನ ನನಗೆ ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ಸುಸ್ತಾಗ್ಬಿಟ್ಟಿದ್ವಿ ಅಲ್ಲಿ. ಇದೆಲ್ಲ ಓಣಿ ಒಳಗೆ ಈ ರೀತಿ ಗುಗ್ಗಳ ತಗೋತಾ ನಾವು ವೀರಭದ್ರೇಶ್ವರ ದೇವಸ್ಥಾನವನ್ನು ಹೋಗಿ ತಲುಪಿದ್ವಿ. ಅಲ್ಲಿನೂ ಕೂಡ ಕಾರ್ಯಗಳಿದ್ವು, ಏನೇನೋ ಶಾಸ್ತ್ರಗಳಿದ್ವು, ಅವನ್ನೆಲ್ಲಾನು ಮಾಡಿದರು. ಅಲ್ಲಿ ಮುಂದೆ ರಂಗೋಲಿ ಎಲ್ಲ ಹಾಕಿ ಅದ್ರ ನಡುವೆಲ್ಲ ಕೆಂಡ ಹಾಕಿ ಅದ್ರ ಮೇಲೆ ಹಾಲು ಉಕ್ಕಿಸ್ಬೇಕು. ಆ ಹಾಲು ಚೆನ್ನಾಗಿ ಉಕ್ಕಬೇಕು. ಇದೇ ನಮ್ಮ ಊರಿನ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿನೂ ಕೂಡ ಒಂದು ತಾಸುವರೆಗೂ ಗುಗ್ಗಳ ಆಡಿದ್ರು. ಭಾಳ ಚೆನ್ನಾಗಾಯಿತು ಗುಗ್ಗಳ ಕಾರ್ಯ ಎಲ್ಲನೂ.
ಕಟ್ಟಿಕೊಟ್ಟ ಬುತ್ತಿ ಉಣಲುಂಟು ತಾಳು, ಅಡಿದು ಹಂಗಿಸುವ ಹಗೆಯ ಮಾತನ್ನು ನೀ ತಾಳು.
ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಗಳನ್ನ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಅವ್ರನ್ನ ಬರ್ಮಾಡ್ಕೊಂಡ್ವಿ. ಸೊ ಫ್ರೆಂಡ್ಸ್, ಯಾವ ರೀತಿ ನಮ್ಮ ತಮ್ಮನ ಮದುವೆಯಲ್ಲಿ ನಾವು ಗುಗ್ಗಳ ಕಾರ್ಯವನ್ನು ನಡೆಸಿದ್ವಿ ಅಂತ ಹೇಳಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. Thanks for watching. Love you all. Bye.